ಬಿಗ್ ಬಾಸ್ ಬೆ ಹೋಗ್ಬೇಕು ಅಂತೇಳಿ ಲಕ್ಷಾಂತರ ಜನ ಕನಸು ಕಾಣ್ತಾರೆ, ಅದಕ್ಕೊಂದಿಷ್ಟು ಎಫರ್ಟ್ನೆಸ್ ಆಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ಕೊತಾ ಇದ್ದಾರೆ. ಸಿಕ್ಕಿರೋ ಅವಕಾಶನ ಯಾಕೆ ಅಂತ ದುರಂತ ಏನು ನಡೀತು ಆಚೆ ಬರಲಿಕ್ಕೆ ಅಂತ?
ಇಲ್ಲ ಸರ್, ಅದು ಹೇಳೋದು ಬೇಡ ಅಂತ ಅಷ್ಟೇ,
ಹೌದಾ?
ಹೇಳೋದು ಬೇಡ ಅಂತ ಸರ್.
ಅಲ್ಲ, ಈ ನೀವು ರೀತಿ ಹೇಳ್ಬಿಟ್ರೆ ಬಿಗ್ ಬಾಸ್ ಹೋಗ್ಲಿಕ್ಕೆ ಮುಂದೆ ಸ್ಪರ್ಧೆ ಆಳುಗಳೇ ಬರಲ್ಲ ಅನ್ಸುತ್ತೆ.
ಇಲ್ಲ ಸರ್, ನಾನು ಹೇಳ್ತಾರೋ ನನಗೆ ಇಷ್ಟ ಇಲ್ಲ ಅಂತ ಹೇಳಿದೆ ಅಷ್ಟೇ. ಆರಾಮಾಗಿ ಹೋಗ್ಬೇಕು ಅಂತ ಅಂದ್ಕೊಂಡಿರೋರೆಲ್ಲ ಪ್ರತಿಯೊಬ್ಬರೂ ಅವ್ರ ಆಸೆ ಪ್ರಕಾರ ಹೋಗಲಿ. ಬಟ್ ನನಗೆ ಇದೇ ಜೀವನ ಅಲ್ಲ ಸರ್, ಇನ್ನೂ ತುಂಬ ನನ್ನ ಆಸೆ ಸಿನಿಮಾ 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 ಅಂತಿರೋದ್ರಿಂದ ಇನ್ನೂ ತುಂಬ ಯೋಜನೆಗಳವೆ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂತ. ರಿಯಾಲಿಟಿ ಶೋ ಇದೆ, ಗಿಚ್ಚಿಗಿಲಿಗಿಲಿ ಇದೆ, ಆರಾಮಾಗಿ ಮಾಡೋಣ ಸರ್.
ಅಲ್ಲ, ಅಲ್ಲಿನ ವಾತಾವರಣ ಇಷ್ಟ ಆಗ್ಲಿಲ್ವಾ ಅಂತ ತಮಗೆ?
ಅದನ್ನೇ ಹೇಳೋದು ಬೇಡ ಅಂತ.
ಊಟ ಉಪಚಾರ, ಜೀವನ ಶೈಲಿ ಏನಾದ್ರು ಬೇಜಾರು ಆಯ್ತಾ ಅಂತ?
ಅಲ್ಲ, ನೀವೇನು ಕೇಳಿದ್ರು ಉತ್ತರ ಒಂದೇನೆ.
ಒಂದೇ.
ಈಗಲೇ ಅದ್ರ ಬಗ್ಗೆ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಬೇಡ ಅಂತ ಸರ್ ಅಷ್ಟೇ.
ಮತ್ತೆ ಯಾಕೆ ಹೋಗಿದ್ದೆ?
ಅಲ್ಲ, ಹೋಗಿದ್ದು ನಿಜ, ಬಟ್ ಒಂದು ಮೂರ್ನಾಲ್ಕು ದಿನ ನನಗೆ ಬೇಡ ಅಂತ ಅನ್ನಿಸ್ತು ಅಷ್ಟೇ.
ಅಲ್ಲ, ನಿಮ್ಮ ನಿಮ್ಮನ್ನ ಪ್ರೀತಿಸೋ ಜನಕ್ಕೆ ಏನು ಹೇಳ್ತೀರಿ?
ಏನಿಲ್ಲ ಸರ್, ಅವರು ಜನಗಳು ನಾನು ನೋಡಿದ್ದಾರೆ, ನಾನು ಮಾಡೋ ಎಲ್ಲ ಶೋನಲ್ಲೂ ಮಾಡ್ತಾಯಿದ್ದಾರೆ. ಇದು ಮೂರುವರೆ ತಿಂಗಳು ಅಷ್ಟೇ ಬಿಗ್ ಬಾಸ್ ಏನು ಲೈಫ್ ಅಲ್ವಲ್ಲ. ಮೂರುವರೆ ತಿಂಗಳಾದಮೇಲೆ ಮಾಮೂಲಿ ಅದೇ ಸಿನಿಮಾ, ಅದೇ ಗಿಚ್ಚಿಗಿಲಿಗಿಲಿ ಹಿಂಗೆಲ್ಲ ಮಾಡ್ಬೇಕಾಗಿರೋದ್ರಿಂದ ಮುಂದೊಂದು ದಿನವೂ ಭಾಳ ಅದ್ಭುತವಾದಂಥ ಕಾರ್ಯಕ್ರಮಗಳವೆ. ಅದರಲ್ಲಿ ನನ್ನ ಪ್ರೀತಿ ಮಾಡುವಂಥ ಎಲ್ಲ ಕರ್ನಾಟಕ ಜನತೆ ಪ್ರೀತಿ ಮಾಡ್ತಾರೆ. ನಾವು ಅಲ್ಲಿ ಮನೋರಂಜನೆ ನೀಡೋಣ.
ಚಂದ್ರ.